ಅಣ್ಣ ನಮಸ್ತೆ ಮಠದವ್ರ ಮನೆ ಮಾತಾಡ್ತಾ ಇದ್ದೀನಿ ನಾನು ನಿಜವಾಗ್ಲೂ ಸತ್ಯ ಹೇಳ್ಬೇಕು ಅಂದರೆ ನಮ್ಮ ತಾಯಿ ಅಣೆ ನನ್ನ ಕರೆ ಮೇಲೆ ಅಣೆ ನಾನು ಉದೇಶ ನಾನು ಮಾತಾಡಿ ಕಣ್ಣ ತಪ್ಪು ಬಂತು ನಾನು ಮಾಡಿಲ್ಲ ಯಾವ ಎಷ್ಟು ವರ್ಷ ಬೇಕಾದರೂ ಹೇಳ್ತೀನಿ ನಾನು ತಪ್ಪು ಅಣ್ಣ ತಪ್ಪು ಮಾಡಿಸಿದ್ದಾರೆ ಒಂದು ಒಳ್ಳೆ ಸಿನಿಮಾನ ಕೊಂದ್ಬಿಟ್ರಣ್ಣ ಎಲ್ಲ ಸೇರ್ಕೊಂಡು ಒಂದು ಒಳ್ಳೆ ಸಿನಿಮಾನ ಕೊಂದರು ಗೊತ್ತಿಲ್ಲ ಅದು ಏನಾಗುತ್ತೋ ಮುಂದೆ ಬಟ್ ಎಲ್ಲರೂ ಬ್ಯಾನ್ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಿದ್ದಾರೆ ನೀವೆಲ್ಲ ಮನ್ಸು ಮಾಡಿದರೆ ನಿಜವಾಗ್ಲೂ ಎಲ್ಲೋ ಅಂತ ಮತ್ತೆ ಎಲ್ಲೋ ಒಂಥ ಜೀವನ ಕಟ್ಕೋತೀನಿ ಯಾಕೆಂದರೆ ಕಲೆ ನಮ್ ಬಂದಿರೋದಣ್ಣ ನಮಗೆ ಬೇರೆ ಏನೂ ಗೊತ್ತಿಲ್ಲ ನನಗೆ ಏನೂ ಗೊತ್ತಿಲ್ಲ ಇಲ್ಲಿ ಸಂಘ ಸಹವಾಸಗಳು ಸ್ವಲ್ಪ ಮಾಡಿ ಕೆಟ್ಟೋಗಿದ್ದೀನಿ ಇನ್ನು ಮುಂದಕ್ಕೆ ಯಾರು ಸಹವಾಸ ಬೇಡಣ ನಾನು ನೆಮ್ಮದಿಯಾಗಿ ಜೀವನ ಮಾಡ್ತೀನಿ ನನ್ನ ಕಲೆ ಏನು ನಮ್ಕೊಂಡು ಬಂದೆ ಅದನ್ನೇ ನಮ್ಕಂಡು ಜೀವನ ಮಾಡ್ತೀನಿ ದಯಮಾಡಿ ಒಂದು ಅವಕಾಶ ಕೊಡಿ ನೀವು ಅವಕಾಶ ಕೊಟ್ಟರೆ ನಿಜವಾಗ್ಲೂ ಎಲ್ಲೋ ಅಂತ ಜೀವನ ಮಾಡ್ತೀನಿ ಏಕೆಂದ್ರೆ ನಾನು ಹದಿನಾರು ಹದಿನೇಳು ವರ್ಷದಿಂದ ಜೂನಿಯರ್ ಆಗಿ ಮಾಡ್ಕೊಂಡು ಊರಲ್ಲಿ ಜಮೀನು ಕೆಲಸಗಳು ಮಾಡ್ಕೊಂಡು ಒಂದಿಷ್ಟು ರಿಯಾಲಿಟಿ ಶೋಗಳು ಮಾಡ್ಕೊಂಡು ಬಂದವನು ಇಷ್ಟು ಕಷ್ಟಪಟ್ಟರು ಯಾರು ನಮ್ಮ ಗುಂಡಿ ನಾವು ತೋಡ್ಕೊಳ್ಳಲ್ಲ ಇದು ನನ್ನ ಕೆಟ್ಟ ಟೈಮಿಗೆ ಇದೊಂದು ಆಗಿದೆ ನೀವೆಲ್ಲ ಕ್ಷಮಿಸಿದರೆ ಅಣ್ಣ ನಮ್ಮ ಫ್ಯಾಮಿಲಿ ಎಲ್ಲ ಚೆನ್ನಾಗಿ ನೋಡ್ಕೊಂಡು ಮುಂದಕ್ಕೆ ಒಂದು ಒಳ್ಳೆ ಬುದ್ಧಿ ಕಲಿತೀನಿ ತುಂಬ ಬದಲಾಗ್ತಿರೋಣ ನಿಮ್ಮ ಹೆಸರು ಹೇಳ್ಕೊಂಡು ಎಲ್ಲೋ ಒಂದು ಅನ್ನ ತಿಂತೀನಿ ದಯಮಾಡಿ ಕ್ಷಮಿಸಿ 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 ಪ್ಲೀಸ್ ಅಣ್ಣ ರಿಕ್ವೆಸ್ಟ್ ತುಂಬಾ ರಿಕ್ವೆಸ್ಟ್ ಅಣ್ಣ ತುಂಬಾ ಖಂಡಿತ ಅಣ್ಣ ಖಂಡಿತ ಫ್ಯಾಮಿಲಿ ಎಲ್ಲರೂ ಚೆನ್ನಾಗಿ ನೋಡ್ಕೊತೀನಿ ತುಂಬಾ ಬದಲಾಗ್ತೀನಿ ಬದಲಾಗಕ್ಕೆ ಅವಕಾಶ ಮಾಡ್ಕೊಟ್ಟಿದ್ರಲ್ಲ ಅದೇನೂ ದೊಡ್ಡ ಪುಣ್ಯ ನಿಜವಾಗ್ಲೋ ಅಣ್ಣ ತುಂಬಾ ಖುಷಿ ಆಗ್ತಿದೆ ನಿಜವಾಗ್ಲು ಜೈಲಿಂದ ಹಚ್ಚಿ ಬಂದಾಗ ತುಂಬಾ ಡಿಪ್ರೆಷನ್ ಇದ್ದೆ ಎಲ್ರು ಮೀಟ್ ಮಾಡ್ಬೇಕು ಆಶೀರ್ವಾದ ಆಗಬೇಕು ಏನೇನು ನಡೆದಿದೆ ಅದೆಲ್ಲ ಹೇಳ್ಬೇಕು ನಿಮ್ಮ ಹತ್ರ ಅನ್ಕೊಂಡೆ ಬಟ್ ಎಲ್ಲರೂ ಬ್ಯುಸಿ ಇದಾರೆ ಅಂತ ಗೊತ್ತಾಯ್ತು ಹಂಗಾಗಿ ಚಾಟ್ ಮಾಡಿದೆ ಅಣ್ಣ ನೀವೇನಾದ್ರೂ ಇವತ್ತು ಇಲ್ಲ ನಾವು ನಾಳೆ ನಾಡ್ದೆವರ ಬೆಂಗಳೂರಲ್ಲಿ ಸಿಕ್ಕಿ ಎಲ್ಲರೂ ಪರವಾಗಿಲ್ಲಣ್ಣ ನೀವೆಲ್ಲಿ ಸಿಗ್ತೀರ ಅಂತ ಒಂದು ಎಂಟು ಚಿಕ್ಕದ ಗೊತ್ತಾದರೂ ನಾನು ಬಂದು ನಿಜವಾಗ್ಲೂ ಒಂದು ಕ್ಷಮೆ ಕೇಳಿ ನಿಮ್ಮ ಆಶೀರ್ವಾದ ತಗೋತೀ ಪ್ಲೀಸ್ ಅಣ್ಣ ಎಲ್ಲಿರ್ತಾರೆ ಹೇಳಿ ಅಣ್ಣ